ತಾಯಿಯ ಪ್ರೀತಿ. ಸ್ಕಾಟ್ಲೆಂಡ್ ಬೆಟ್ಟ ಪ್ರದೇಶದಲ್ಲಿರುವ ಒಂದು ದೊಡ್ಡ ಹದ್ದನ್ನು ಕುರಿತು ಒಂದು ಕಥೆ ಹೇಳುವರು. ಆ ಹದ್ದು ಒಂದು ದಿನ ಹಾರಾಡುತ್ತಾ ಬಂದಾಗ ಅಲ್ಲಿ ಒಂದು ಕೂಸು ತೊಟ್ಟಿಲಲ್ಲಿ ಇರುವುದನ್ನು ನೋಡಿ ಅದನ್ನು ಎತ್ತಿಕೊಂಡು ಬೆಟ್ಟದ ಶಿಖರದ ಮೇಲೆ ಇಟ್ಟುಬಿಟ್ಟಿತು. ಆ ಮಗುವಿನ ತಾಯಿ ಹುಚ್ಚಳಂತೆ ಅಲೆದಳು. ಆ ಗ್ರಾಮದವರು ಹೆದರಿ ನಡುಗಿದರು. ಅವರು ಬೆಟ್ಟದ ಬುಡದಲ್ಲಿ ಕೂಡಿ ಮಗುವನ್ನು ತರುವ ಬಗ್ಗೆ ಆಲೋಚಿಸಿದರು. ನಾನು ತರುತ್ತೇನೆಂದು ಒಬ್ಬ ಬಲಶಾಲಿ ಬೆಟ್ಟವನ್ನೇರಿದನು. ಅದನ್ನು ಹತ್ತಲಾರದೆ ಇಳಿದುಬಿಟ್ಟನು. ಬೆಟ್ಟ ಹತ್ತುವವನು ತರುತ್ತೇನೆಂದು ಹೋಗಿ ಅಂಥವನನ್ನು ಕರೆತಂದನು. ಆದರೆ ಅವನಿಂದಲೂ ಹತ್ತಲಾಗಲಿಲ್ಲ. ಆಗ ಒಬ್ಬ ಹೆಣ್ಣು ಮಗಳು ಬಂದಳು. ಅವಳನ್ನು ಯಾರೂ ತಡೆಯಲಾಗಲಿಲ್ಲ. ಅವಳು ಬೆಟ್ಟದ ಮೇಲೆ ಹತ್ತಿ ಮಗು ಇರುವ ಸ್ಥಳವನ್ನು ಕಂಡುಹಿಡಿದು ಅದನ್ನು ತೆಗೆದುಕೊಂಡು ಬಂದಳು. ಆ ಹೆಣ್ಣು ಮಾಡಿದ್ದನ್ನು ಬೆಟ್ಟ ಹತ್ತುವವನೂ ಗ್ರಾಮವಾಸಿಯೂ ಮಾಡಲಾಗಲಿಲ್ಲ. ಏಕೆ? ಆ ಹೆಣ್ಣು ಮಗಳೇ ಮಗುವಿನ ತಾಯಿ. ಶಾಶ್ವತ ಪ್ರೀತಿ ಎಂಬ ಹಗ್ಗದಿಂದ ಅವಳು ಮಗುವಿನೊಂದಿಗೆ ಕಟ್ಟಲ್ಪಟ್ಟಿದ್ದಳು. ಆ ತಾಯಿಯ ಪ್ರೀತಿಗಿಂತ ಯೇಸುಕ್ರಿಸ್ತನ ಪ್ರೀತಿ ಹೆಚ್ಚಿನದು. ಯೇಸು ಹೇರಾಳವಾದ ಜೀವವನ್ನು ಕೊಡುತ್ತಾನೆ. ಯೇಸುವೇ ರಕ್ಷಕ. ಹಲ್ಲೆಲೂಯಾ.